Bigg Boss season ಹನ್ನೆರಡರಲ್ಲಿ ರಕ್ಷಿತಾನೇ ವಿನ್ನರ್ ಆಗಬೇಕು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ರಕ್ಷಿತಾ ಪರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಮತ್ತೆ ಸಪೋರ್ಟ್ ಕೂಡ ನಡೀತಾ ಇದೆ. ಆದ್ರೆ ಆಕ್ಚುಲಿ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿಯ ಸ್ಥಾನ ಏನು? ಬಿಗ್ ಬಾಸ್ ರಕ್ಷಿತಾ ಶೆಟ್ಟಿನ ಯಾವ ಲೆಕ್ಕಾಚಾರದಲ್ಲಿ ಅವ್ರನ್ನ ನೋಡ್ತಾ ಇದ್ದಾರೆ? ಬಿಗ್ ಬಾಸ್ ರಕ್ಷಿತಾ ಶೆಟ್ಟಿನ ಯಾವ ಸ್ಥಾನಕ್ಕೆ ಹೋಗಿ ಇಡ್ತಾರೆ? ನಿಜಕ್ಕೂ ನೀವು ಅಂದುಕೊಂಡಂಗೆ ರಕ್ಷಿತಾ ಶೆಟ್ಟಿ ಕೈಗೆ ಕಪ್ ಕೊಡ್ತಾರಾ ಅಥವಾ ಉಳಿದಂತಹ ಸ್ಪರ್ಧಿಗಳ ಕೈಗೆ ಹೋಗಿ ಸಿಗುತ್ತಾ? ಹಾಗಾದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಐದು ಮಹಿಳಾ ಸ್ಪರ್ಧಿಗಳ ಪೈಕಿ ಸದ್ಯಕ್ಕೆ ತುಂಬಾ ಟಫ್ ಕಾಂಪಿಟೇಟರ್ ಆಗಿರುವಂತಹ ರಕ್ಷಿತಾ ಶೆಟ್ಟಿ ಯಾವ ರೀತಿಯಾಗಿ ಆಟ ಆಡ್ತಿದ್ದಾರೆ ಮತ್ತೆ ಉಳಿದಂತ ನಾಲ್ಕು ಸ್ಪರ್ಧಿಗಳ ಆಟ ಹೇಗಿದೆ? ಕಳೆದ ಸೀಸನ್ ಹತ್ತರಲ್ಲಿ ಮೈಕಲ್ ಎಂಬ ಕಂಟೆಸ್ಟೆಂಟ್ ಅವರಿಗೆ ಸ್ಪಷ್ಟವಾಗಿ ಕನ್ನಡ ಬರ್ತಿರ್ಲಿಲ್ಲ. ಅವರು ಬಿಗ್ ಬಾಸ್ ಮನೆ ಒಳಗಡೆ ಬಂದಾದ ನಂತರ ಕನ್ನಡ ಮಾತಾಡ್ಲಿಕ್ಕೆ ಕಲಿತಾ ಇದ್ರು, ಅದನ್ನ ನೀವು ಗಮನಿಸಿದ್ರಿ. ಮತ್ತೆ ಅವರು ಫಿಸಿಕಲಿ ತುಂಬಾ ಟಫ್ ಕಾಂಪಿಟೇಟರ್ ಆಗಿದ್ರು, ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ರು, ಕಾರಣಗಳನ್ನು ಕೂಡ ಚೆನ್ನಾಗಿ ಕೊಡ್ತಾ ಇದ್ರು. ಆದ್ರೆ ಅವ್ರಿಗೆ ಭಾಷೆಯ ಸಮಸ್ಯೆ ಇತ್ತು. ಅವರನ್ನ ಕೊನೆಯ ಮೂಮೆಂಟ್ ನಲ್ಲಿ ಅವರನ್ನ ಬಿಗ್ ಬಾಸ್ ಮನೆಯಿಂದ ಎವಿಕ್ಟ್ ಮಾಡಿ ಕಳಿಸಿದ್ದನ್ನು ಕೂಡ ನೀವು ಗಮನಿಸಿದ್ರೆ. ಅಂದ್ರೆ ಮೈಕಲ್ಗಿಂತ ಇನ್ನೂ ಜೊಳ್ಳು ಪಳ್ಳು ಬಿಗ್ ಬಾಸ್ ಮನೆಯಲ್ಲಿ ಇದ್ರು, ಆದ್ರೆ ಟಫ್ ಕಾಂಪಿಟೇಟರ್ನೇ ಹೊರಗೆ ಹಾಕಿದ್ರು. ಅದೇ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿಯ ವಿಚಾರದಲ್ಲಿ ಭಾಷೆ ಸಮಸ್ಯೆ ಇದೆ ಅನ್ನೋ ಕಾರಣಕ್ಕಾಗಿ ಆಕೆಯನ್ನ ಎವಿಕ್ಟ್ ಮಾಡೋ ಸಾಧ್ಯತೆ ಇದೇನಾ ಅಥವಾ ಕಪ್ಪು ಕೊಡ್ತಾರಾ? ಕಡಿಮೆ ಸಮಯದಲ್ಲಿ ಕನ್ನಡಿಗರ ಪ್ರೀತಿಯನ್ನ ಗೆದ್ದಂತಹ ಮತ್ತೆ ಕನ್ನಡ ಬರದಿದ್ದರೂ ಸಹಿತ ಕನ್ನಡವನ್ನ ಮಾತನಾಡಲಿಕ್ಕೆ ಪ್ರಯತ್ನ ಪಡ್ತಾ ಇರುವಂತಹ ರಕ್ಷಿತಾ ಶೆಟ್ಟಿಗೆ ಹೆಮ್ಮೆಯ ಕನ್ನಡತಿ ಅಂತ ಹೇಳಿ ಆಕೆ ಕೈಗೆ ಕಪ್ ಕೊಡ್ತಾರಾ? ಏನೆಲ್ಲ ಆಗ್ಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ಈ ಒಂದು ಎಪಿಸೋಡ್ನಲ್ಲಿ ನಾವು ಈ ಹುಡುಗರ ಬಗ್ಗೆ ಮಾತನಾಡೋದೇ ಬೇಡ. ಗಿಲ್ಲಿ, ಧನುಷ್, ರಘು ಮತ್ತೆ ಧ್ರುವಂತ್ ಇವ್ರ ಬಗ್ಗೆ ಈ ಒಂದು ಎಪಿಸೋಡ್ನಲ್ಲಿ ಮಾತನಾಡೋದು ಬೇಡ. ಮುಂದಿನ ಎಪಿಸೋಡ್ನಲ್ಲಿ ಇವ್ರ ಬಗ್ಗೆನೇ ಮಾತಾಡ್ತೀನಿ ಪರ್ಟಿಕ್ಯುಲರ್ ಆಗಿ. ಸದ್ಯಕ್ಕೀಗ ಮಹಿಳಾ ಸ್ಪರ್ಧಿಗಳು ಐದು ಜನ ಇದ್ದಾರೆ. ರಕ್ಷಿತಾ ಶೆಟ್ಟಿ, ಅಶ್ವಿನಿ ಗೌಡ, ರಾಶಿಕಾ, ಹಾಗೆ ಹಾಗೆ ಸ್ಪಂದನ, ಕಾವ್ಯ. ಈ ಐವರ ಆಟ ಯಾವ ರೀತಿಯಾಗಿದೆ ಅನ್ನೋದನ್ನ ಒಂದ್ ಸ್ವಲ್ಪ ನಾವು ಅನಲೈಸ್ ಮಾಡ್ಬಿಡೋಣ. ಮೇನ್ಲಿ ನಾವು ನೋಡೋದಾದ್ರೆ ಅಶ್ವಿನಿ ಗೌಡ ಅವರು ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ರಕ್ಷಿತಾ ಶೆಟ್ಟಿನ ಬಿಟ್ರೆ ಅಶ್ವಿನಿ ಗೌಡ ಅವರೇ ಬಿಗ್ ಬಾಸ್ ಮನೆಯಲ್ಲಿ ಟಫ್ ಕಾಂಪಿಟೇಟರ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಎಷ್ಟೋ ಜಗಳಗಳಾಗ್ಬಿಟ್ಟಿದ್ದವು, ಇವ್ರದೇ ಆದಂತ ಕಾರುಬಾರು ಬಿಗ್ ಬಾಸ್ ಮನೆಯಲ್ಲಿ ಇತ್ತು. ಯಾಕೆ ಅಂತಂದ್ರೆ ಇವ್ರೇನಾದ್ರೂ ಮುಂಗಿಸ್ಕೊಂಡಿಲ್ಲ, ಇವ್ರಿಗೇನಾದ್ರೂ ಮುಂಗೋಪ ಇರ್ಲಿಲ್ಲ ಅಂದಿದ್ರೆ, ಇವ್ರೇನಾದ್ರೂ ಜಗಳ ತೆಗ್ದಿಲ್ಲ ತೆಗ್ದಿರ್ಲಿಲ್ಲ ಅಂತಂದಿದ್ರೆ, ಖ್ಯಾತೆ ತೆಗ್ದಿರ್ಲಿಲ್ಲ ಅಂದಿದ್ರೆ, ಕಿರಿಕ್ ಮಾಡ್ಕೊಂಡಿರ್ಲಿಲ್ಲ ಅಂತಂದ್ರೆ ಸೀಸನ್ ಅಟ್ಟರ್ ಫ್ಲಾಪ್ ಆಗ್ಬಿಡ್ತಿತ್ತು. ನೋಡಿ, ಇವರು ಜಗಳ ಆಡೋದನ್ನೇ ಎನ್ಕ್ಯಾಶ್ ಮಾಡ್ಕೊಂಡು ಕೆಲವರೆಲ್ಲ ಒಳ್ಳೆಯವರಾಗ್ಬಿಟ್ರು. ಮತ್ತೆ ರಕ್ಷಿತಾ ಶೆಟ್ಟಿಯ ಜೊತೆಗೆ ಇವರು ಮತ್ತೆ ಆ ಜಾನ್ವಿ ಅವ್ರು ಏನ್ ಜಗಳಕ್ಕೆ ಬಿದ್ರಲ್ಲ, ಆ ಸಮಯದಲ್ಲೂ ಕೂಡ ರಕ್ಷಿತಾ ಶೆಟ್ಟಿ ಫೇಮಸ್ ಆಗಿ ಹೋಗ್ಬಿಟ್ರು. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಒಂದಲ್ಲ ಒಂದು ರೀತಿಯಾದಂಥ ಕ್ರೆಡಿಬಿಲಿಟಿ ಈ ಅಶ್ವಿನಿ ಗೌಡದಿಂದ ಇದೆ. ಹಾಗಾಗಿ ರಕ್ಷಿತಾ ಶೆಟ್ಟಿ ಟಾಪ್ ಅಲ್ಲಿದ್ರೆ ನೆಕ್ಸ್ಟ್ ಬರೋರೆ ಅಶ್ವಿನಿ ಗೌಡ. ಇನ್ನು ನೆಕ್ಸ್ಟ್ ಯಾರು ಬರ್ಬೋದು, ಯಾರು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತಂದ್ರೆ ಕಾವ್ಯ ಶೈವ ಹೆಸರನ್ನ ತೆಗೆದುಕೊಳ್ಳೋಣ. ಯಾಕೆ ಕಾವ್ಯ ಶೈವ ಅಂತ ಕೇಳಿದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿಯ ಜೊತೆಗೆ ಅತಿ ಹೆಚ್ಚಿನ ಒಡನಾಟ ಮತ್ತೆ ಅವರ ಜೊತೆಗೆ ಒಂದು ಒಳ್ಳೆ ಸ್ನೇಹವನ್ನ ಬೆಳೆಸಿಕೊಂಡಿರುವಂತಹ ಕಾವ್ಯ ಶೈವ ತಮ್ಮ ಆಟದಿಂದ ಗುರುತಿಸ್ಕೊಂಡಿಲ್ಲ, ಮಾತಿನಿಂದ ಗುರುತಿಸ್ಕೊಂಡಿಲ್ಲ, ಗಿಲ್ಲಿಯಿಂದ ಗುರುತಿಸಿಕೊಂಡಿರುವಂತಹ ಕಾವ್ಯ. ಗಿಲ್ಲಿಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಕಾವ್ಯಳಿಗೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಗಿಲ್ಲಿ ಮತ್ತೆ ಕಾವ್ಯಳ ಪೇರ್ ಚೆನ್ನಾಗಿದೆ, ಇವ್ರು ಮುಂದೆ ಮದುವೆ ಆಗ್ಬೇಕು, ಗಿಲ್ಲಿ ಕಾವ್ಯಳನ್ನ ಬಿಟ್ಕೊಡಲ್ಲ, ಕಾವ್ಯ ಗಿಲ್ಲಿನ ಬಿಟ್ಕೊಡಬಾರ್ದು, ಹೀಗೆ ಇದೇ ರೀತಿಯಾದಂಥ ಕಾಂಟ್ರವರ್ಸಿ ಮತ್ತೆ ಒಂದಷ್ಟು ಮೆಸೇಜ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಇವ್ರದ್ದೇ ವಿಚಾರ ಹರಿದಾಡ್ತಾ ಇರುತ್ತೆ. ಹಾಗಾಗಿಯೂ ಕೂಡ ಕಾವ್ಯ ಮೇನ್ ಹೈಲೈಟ್ ಆಗ್ತಾ ಇದ್ದಾರೆ, ಶೋಕೇಸ್ ಆಗ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿಯಿಂದ ಅಂತಂದ್ರೆ ತಪ್ಪಿಲ್ಲ. ಹಾಗೆ ನೆಕ್ಸ್ಟ್ ಯಾವ ಸ್ಪರ್ಧಿ ಬರ್ಬೋದು ಅಂತಂದ್ರೆ ರಾಶಿಕಾ. ರಾಶಿಕಾ ವಿಚಾರವಾಗಿ ಮಾತನಾಡೋದಾದ್ರೆ she is a best and ತುಂಬಾ ಫಿಟ್ ಆಗಿರುವಂತಹ ಕಂಟೆಸ್ಟೆಂಟ್. ಇವ್ರಿಗೆ ತುಂಬಾ ಮುಂಗೋಪ ಇದೆ ಮತ್ತೆ ಸ್ವಲ್ಪ ತಾಳ್ಮೆ ಅನ್ನೋದು ಕಮ್ಮಿ. ಇವ್ರಿಗೇನಾದ್ರೂ ತಾಳ್ಮೆ ಇದ್ದಿದ್ರೆ ಇವ್ರಂಗೆ ಆಟ ಆಡಕ್ಕೆ ಯಾರಿಗೂ ಬರೋದಿಲ್ಲ, ಅಷ್ಟು ಚೆನ್ನಾಗಿ ಅವ್ರು ಆಟ ಆಡ್ತಾರೆ. ಇನ್ನೊಂದು, ಆಟದಲ್ಲಿ ಮಾತ್ರ ಬಂಟಿ, ಆದರೆ ಮಾತಿನಲ್ಲಿ ಇವ್ರಿಗೆ ಬಾ ಏನಂತಾರೆ, ಮಾತಿನಲ್ಲಿ ಹಿಡಿತಾ ಇಲ್ದಿರೋ ಕಾರಣಕ್ಕಾಗಿ ಎಲ್ಲಿ ಯಾರಿಗೆ ಏನು ಮಾತಾಡಬೇಕು ಅನ್ನೋದನ್ನ ಅಷ್ಟು ಕ್ಲೆವರ್ ಆಗಿ ಮಾತಾಡೋದಿಲ್ಲ, ಜಗಳ ತಕ್ಕೊಂಡು ಎಕ್ಸಿಟ್ ಆಗ್ಬಿಡ್ತಾರೆ. ಇನ್ನೊಂದು, ಸೂರಜ್ ಜೊತೆ ಜೊತೆಗೆ ಇವರು ಹೆಚ್ಚಾಗಿ ಇದ್ದಿದ್ದ ಕಾರಣಕ್ಕಾಗಿ ಇವರು ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಅಬ್ಸೆನ್ಸಿನ ಹೆಚ್ಚಾಗಿ ಕಾಣಿಸ್ಕೊಳ್ಳಿಕ್ಕೆ ಶುರು ಮಾಡಿದ್ರು. ಅಂದ್ರೆ ಬೇರೆಯವ್ರ ಜೊತೆ ಬೆರಿಲಿಲ್ಲ, ಹಾಗಾಗಿ ಇವ್ರದ್ದು ನೆಗೆಟಿವಿಟಿ ಆಗಿದ್ದೇ ಅಷ್ಟೇ. ಅದರ ಹೊರತಾಗಿ ಆಟ ಅಂತ ಬಂದ್ರೆ ಎಲ್ಲರಿಗಿಂತ ಬಂಟಿ ಅಂತಂದ್ರೆ ತಪ್ಪಿಲ್ಲ, ಅಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಇನ್ನು ಸ್ಪಂದನ ವಿಚಾರ ಅಂತ ಬಂದ್ರೆ ನೋಡಿ, ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಫಿಟ್ ಆಗಿರೋ ಕಂಟೆಸ್ಟೆಂಟ್ಗಳಿದ್ರು. ಜಾನ್ವಿ ಇದ್ಲು, ಮತ್ತೆ ಮಾಳು ನಿಪ್ನಾಳ್ ಅವರಿದ್ರು, ಹಾಗೆ ಅಭಿಷೇಕ್ ಇದ್ರು, ಒಂದಷ್ಟು ಕಂಟೆಸ್ಟೆಂಟ್ಗಳು ಇವ್ರಿಗಿಂತ ಬೆಟರ್ ವರ್ಷನ್ ಅಲ್ಲಿದ್ರು. ಅವರೆಲ್ಲ ಹೋದ್ರು ಸ್ಪಂದನ ಹೋಗ್ತಾ ಇಲ್ಲ ಅಂತಂದ್ರೆ ಬಿಗ್ ಬಾಸ್ನಿಂದನೇ ಸ್ಪಂದನ ಅವರಿಗೆ ನೆರವು ಸಿಗ್ತಾ ಇರ್ಬೋದು, ಬಿಗ್ ಬಾಸೇ ಸ್ಪಂದನ ಅವರ ಉಳಿಸ್ಕೊಳ್ತಾ ಇರ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ಸ್ಪಂದನ ಅವರ ವಿರುದ್ಧ ಸಾಕಷ್ಟು ಟೀಕೆಗಳು, ಸಾಕಷ್ಟು ಅವರು ಇರಬಾರ್ದು ಬಿಗ್ ಬಾಸ್ ಮನೆಯಲ್ಲಿ, ಯೋಗ್ಯತೆ ಇಲ್ಲದಂತಹ ಕಂಟೆಸ್ಟೆಂಟ್, ಅವ್ರು ಯಾಕೆ ಇಲ್ಲಿವರೆಗೂ ಸರ್ವೈವ್ ಆಗ್ತಿದ್ದಾರೆ, ಹೀಗೆ ಸಾಕಷ್ಟು ಪ್ರಶ್ನೆಗಳ ಸುರಿಮಳೆ ಈ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಸೊ ಹಾಗಿದ್ರು ಸಹಿತ ಸ್ಪಂದನ ಅವರು ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ಕಟ್ಟ ಕಡೆಗೆದಾಗಿ ನಾವು ನೋಡೋಣ ಇವ್ರನ್ನ ಎಲ್ಲಿವರೆಗೂ ಕೂಡ ಇಟ್ಕೊಳ್ತಾರೆ ಅಂತ ಹೇಳಿ. ನಮ್ಮ ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ ಮೂಲಕ ನಾನು ನಿಮಗೊಂದು ಕ್ಲಾರಿಫಿಕೇಶನ್ ಕೊಡ್ತೀವಿ. ನಾವು ಯಾರಿಗೂ ಕೂಡ ಫೇವರಿಸಮ್ ಮಾಡ್ತಾ ಇಲ್ಲ, ನಾವು ಯಾರಿಗೂ ಕೂಡ ಕೆಳಗೆ ಹಾಕಿ ತುಳಿತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಜನಗಳ ಮನಸ್ಸಿನಲ್ಲಿ ಏನಿದೆಯೋ ಅದನ್ನೇ ನಾವು ಮಾತನಾಡ್ತಾ ಇರೋದು. ಇಲ್ಲಿ ನಾವು ನಮ್ಮ ಅಭಿಪ್ರಾಯವನ್ನ ಹೇಳ್ತಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇರುವಂಥ ಅಭಿಪ್ರಾಯಗಳನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇರುವಂಥ ವಿಚಾರ. ಎಸ್ ವೀಕ್ಷಕರೇ, ಕಳೆದ ಒಂದು ಸೀಸನ್ ಹತ್ತರಲ್ಲಿ ಏನ್ ಸಮಸ್ಯೆ ಆಗಿತ್ತು ಅಂತಂದ್ರೆ, ಮೈಕಲ್ ಎಂಬಂತಹ ಕಂಟೆಸ್ಟೆಂಟ್ ಅವರು ಆರಂಭದಲ್ಲಿ ತಮಗೆ ಭಾಷೆ ಸಮಸ್ಯೆ ಇರೋ ಕಾರಣಕ್ಕಾಗಿ ಅಷ್ಟಾಗಿ ಗುರುತಿಸ್ಕೊಂತಿರ್ಲಿಲ್ಲ. ಬಟ್ ಆಟ ಅಂತಂದ್ರೆ ತುಂಬಾ ಕ್ವಿಕ್ ಆಗಿದ್ರು. ವಿನಯ್ಗೆ ಕಾಂಪಿಟೇಷನ್ ಅನ್ನ ಕೊಡ್ತಾ ಇದ್ರು. ಅಷ್ಟು ಚುರುಕ, ಅಷ್ಟು ಚೆನ್ನಾಗಿ ಆಟ ಆಡುವಂತಹ ವ್ಯಕ್ತಿತ್ವ. ಆದ್ರೆ ಅವ್ರಿಗೆ ಮಾತನಾಡೋ ಸಮಯದಲ್ಲಿ ಭಾಷೆ ಸಮಸ್ಯೆ ಆಗ್ತಾ ಇತ್ತು. ಮತ್ತೆ ಹಂಗು ಹಿಂಗು ಮಾಡಿ ಅವರು ಕಲ್ತ್ರು. ಹಾಗಾಗಿ ಮಣ್ಣಿನ ಮಗ, ಕನ್ನಡದ ಹೆಮ್ಮೆಯ ಮಗ, ಈ ರೀತಿಯಾದಂಥ ಒಂದಿಷ್ಟು ಟ್ಯಾಗ್ಲೈನ್ ಅವ್ರ ಹಿಂದೆ ಬಂದು ಕನ್ನಡಕ್ಕೆ ಎಷ್ಟೊಂದು ಪ್ರೀತಿಸ್ತಾ ಪ್ರೀತಿಯನ್ನ ಕೊಟ್ಟರು ಮತ್ತೆ ಪ್ರೀತಿಯನ್ನ ಪಡೆದ್ರು ಕನ್ನಡದಿಂದ. ಹಾಗಾಗಿ ಬಟ್ ಏನಾಯ್ತು ಅಂತಂದ್ರೆ, ಅವರು ಕೊನೆವರೆಗೂ ಇರ್ತಾರಾ ಅಂತಂದಾಗ ಕೊನೆವರೆಗೂ ಇರಲಿಲ್ಲ. ಅವರು ಏನಂತಂದ್ರೆ ಅಂದ್ರೆ ಒಂದು ಹತ್ತನೇ ವಾರದ ಒಳಗಡೆನೆ ಅವರು ಬಿಗ್ ಬಾಸ್ ಮನೆಯಿಂದ ಎವಿಕ್ಟ್ ಆಗಿ ಹೊರಗಡೆ ಹೋದ್ರು. ಸೊ ಆ ಸಿಚುವೇಶನ್ ಅನ್ನ ನೆನಪಿಸ್ಕೊಳ್ತಾ ಇದ್ರೆ ರಕ್ಷಿತಾ ವಿಚಾರದಲ್ಲೂ ಹಾಗೆ ಆಗ್ಬೋದಾ ಅಂತ ಹೇಳಿ. ರಕ್ಷಿತಾ ವಿಚಾರದಲ್ಲಿ ತಪ್ಪಾಗ್ತಿರೋದು ಎಲ್ಲಿ ಅಂತಂದ್ರೆ ಭಾಷೆ ಸಮಸ್ಯೆನೆ. ಅವರು ಏನೋ ಹೇಳಬೇಕು ಅಂತ ಹೋಗ್ತಾರೆ ನೋಡಿ, ನೀವು ಅವ್ರು ಕೊಡುವಂತ ಕಾರಣವನ್ನ ಗಮನಿಸ್ತಾ ಹೋಗಿ, ಕುತ್ಕೊಂಡು ಕೇಳಿ. ಅವರು ತುಂಬಾ ಕ್ಲೆವರ್ ಆಗಿ ಕರೆಕ್ಟಾಗಿ ಅವರು ಆನ್ಸರ್ ಕೊಡ್ತಿರ್ತಾರೆ, ಸರಿಯಾಗಿ ಒಂದು ಕ್ವೆಶನ್ ಅನ್ನ ಇಟ್ಟಿರ್ತಾರೆ. ಆದ್ರೆ ಅದನ್ನ ಹೆಂಗೆ ಹೇಳಬೇಕು, ಯಾವ ಪದವನ್ನ ಸರಿಯಾಗಿ ಉಪಯೋಗಿಸಿ ಹೇಳಬೇಕು ಅನ್ನೋದು ಗೊತ್ತಾಗೋದಿಲ್ಲ. ನೋಡಿ, ಕರುಣಾ ಅಂತಾರೆ, ಮತ್ತೆ ದಯಾ ಅಂತ ಹೇಳ್ತಾರೆ. ನೋಡಿ, ಇದೆಲ್ಲ ತುಂಬಾ ಚೆನ್ನಾಗಿರೋ ವರ್ಡ್ಗಳಿವು. ಕರುಣೆ, ದಯೆ, ಇವೆಲ್ಲ ದ ದಯೆ, ದಾಕ್ಷಿಣ್ಯ, ಇವೆಲ್ಲ ಕ ತುಂಬ ಚೆನ್ನಾಗಿರೋ ವರ್ಡ್. ಬಟ್ ಇಲ್ಲಿ ರಕ್ಷಿತಾ ಶೆಟ್ಟಿ ತುಂಬ ಕಷ್ಟಪಟ್ಟು ಇವೆಲ್ಲ ವರ್ಡ್ಗಳನ್ನು ಹೇಳ್ತಾ ಇದ್ದಾರೆ ಈ ಪದಗಳನ್ನು ಬಳಸುವಾಗ. ಆಗ ಮುಂದೆ ಇದ್ದಂತಹ ಕಾವ್ಯ ಅವ್ರಿಗೆ ರಿಯಾಕ್ಷನ್ ಕೊಡೋದನ್ನ ನೀವು ಗಮನಿಸಿ. ಹೇಳಮ್ಮೋ, ಬೇಗ ಹೇಳಮ್ಮೋ, ಅದೇನು ಹೇಳಕ್ ಹೋಗ್ತಿದ್ಯಾ ಹೇಳಮ್ಮೋ ಅನ್ನೋ ರೀತಿಯಾಗಿ. ಸೊ ಅಂದರೆ ರಕ್ಷಿತಾ ಶೆಟ್ಟಿಯ ಮಾತುಗಳನ್ನು ಇವರೆಲ್ಲ ಹೆಂಗಂತಂತಂದರೆ ಒಳ್ಳೆ ಕಾಮಿಡಿ ಪೀಸ್ ಥರ ಅವಳನ್ನು ತೆಗೆದುಕೊಳ್ಳುವಂಥದ್ದು. ಅವಳ ಮಾತನ್ನು ಸರಿಯಾಗಿ ಯಾರು ಅನಲೈಸ್ ಮಾಡಲ್ಲ, ಲಿಸ್ನಿಂಗು ಮಾಡೋದಿಲ್ಲ ಅನ್ನೋದು ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಹಾಗಾಗಿ ರಕ್ಷಿತಾ ಶೆಟ್ಟಿಗೆ ಭಾಷೆ ಸಮಸ್ಯೆ ಆಗ್ತಿರೋ ಕಾರಣಕ್ಕಾಗಿ ಸೂಕ್ತ ಕಾರಣ ಕೊಡುವ ಸಮ ಸಮಯದಲ್ಲಿ ಅವರು ಅವರು ಒಂದು ಅರ್ಥದಲ್ಲಿ ಹೇಳಕ್ ಹೋಗಿರ್ತಾರೆ, ಅವರು ಬಳಸುವ ಪದಗಳಿಂದ ಬೇರೊಂದು ಅರ್ಥ ಕೊಡುವಂತಹ ಚಾನ್ಸಸ್ ಕೂಡ ಇರುತ್ತೆ. ಎಷ್ಟೋ ಬಾರಿ ಕಿಚ್ಚ ಸುದೀಪ್ ಅವ್ರಿಗೂ ಕೂಡ ಅರ್ಥ ಆಗದೆ ಅವರು ಇನ್ನೊಂದು ಅರ್ಥ ಮಾಡಿಕೊಂಡು ರಕ್ಷಿತಾ ಶೆಟ್ಟಿ ಮೇಲೆ ರೇಗಿದ್ದು ಕೂಡ ಇದೆ. ಆಮೇಲೆ ನನ್ನ ಪಿತ್ತ ನೆತ್ತಿಗೇರೋಕ್ಕಿಂತ ಪೂರ್ವದಲ್ಲಿ ಹೇಳಿಬಿಡಿ ಈ ರೀತಿಯಾದಂಥ ಪದವನ್ನು ಬಳಸಿದ್ದು ಕೂಡ ಇದೆ. ಹಾಗಾಗಿ ರಕ್ಷಿತಾ ಶೆಟ್ಟಿನ ಕೊನೆವರೆಗೂ ಇಟ್ಕೊಳ್ತಾರ ಅನ್ನೋ ಪ್ರಶ್ನೆನೇ ಈಗ ದಟ್ಟವಾಗಿ ಕಾಡ್ತಾ ಇದೆ. ನೋಡಿ, ಬಿಗ್ ಬಾಸ್ ಮನೆಗೆ ಇವ್ರು ಕಾಲಿಟ್ಟ ಕೂಡಲೇ ಎಲ್ಲರ ಅಟೆನ್ಷನ್ ರಕ್ಷಿತಾ ಶೆಟ್ಟಿ ಮೇಲೆ ಹೋಯ್ತು. ಹೆಂಗ ಆಡ್ತಾಳೆ ಈ ಹುಡುಗಿ, ಮಾತೇ ಸರಿಯಾಗಿ ಆಡಕ್ ಬರೋದಿಲ್ಲ ಈ ಹುಡುಗಿಗೆ, ಭಾಷೆನೇ ಸರಿಯಾಗಿ ಗೊತ್ತಿಲ್ಲ, ಹೆಂಗೆ ಅಲ್ಲಿರುವಂಥ ಅಷ್ಟೆಲ್ಲ ಹುಲಿಗಳ ಮಧ್ಯೆ ಹೆಂಗಿರ್ತಾಳೆ ಇವಳು ಅನ್ನೋ ಆ ಒಂದು ಅಟೆನ್ಷನ್ ಹೆಚ್ಚಾಗಿ ರಕ್ಷಿತಾ ಶೆಟ್ಟಿಯ ಮೇಲೆ ಹೋಯ್ತು. ಹಾಗಾಗಿ ಬಿಗ್ ಬಾಸ್ ಕೂಡ ಹೆಚ್ಚು ಟಿ ಆರ್ ಪಿ ರಕ್ಷಿತಾ ಕಡೆಯಿಂದನೇ ಸಿಗ್ತಾ ಇದೆ ಅಂತ ಹೇಳಿ ಪ್ರತಿಯೊಂದು ಪ್ರೋಮೋದಲ್ಲೂ ಕೂಡ ರಕ್ಷಿತಾ ಶೆಟ್ಟಿಯ ಇರುವಂಥ ವಿಚಾರಗಳೇ ಹೈಲೈಟ್ ಆಗಲಿಕ್ಕೆ ಶುರುವಾಯಿತು ಬಿಗ್ ಬಾಸ್ ಮನೆಯಲ್ಲಿ. ಸೊ ಅಲ್ಲಿಂದ ಇನ್ನಷ್ಟು ಈ ಸೀಸನ್ ಒಂದು ರೀತಿ ಇನ್ನಷ್ಟು ಮೇಲಕ್ಕೆ ಹೋಗೋಲಿಕ್ಕೆ ರಕ್ಷಿತಾ ಶೆಟ್ಟಿಯ ಕಾಂಟ್ರಿಬ್ಯೂಷನ್ ಕೂಡ ಇದೆ ಅಂತಂದರೆ ತಪ್ಪಿಲ್ಲ. ಕೊನೆಯ ಹಂತದಲ್ಲಿ ಇವಾಗೇನು ಸೀಸನ್ ಎಂಡ್ ಆಗೋ ಸಮಯದಲ್ಲಿ ಬಿಗ್ ಬಾಸ್ ರಕ್ಷಿತಾಳನ್ನ ಕೈ ಬಿಡ್ತಾ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವರು ಸ್ಟಾರ್ಟಿಂಗ್ನಲ್ಲಿ ಕೊಟ್ಟಂತ ಹೈಪ್ ಏನಿದೆಯಲ್ಲ, ಇವಾಗ ಅಷ್ಟು ಹೈಪ್ ಕೊಡ್ತಾ ಇಲ್ಲ. ಯಾಕಂತಂದ್ರೆ ಇವರ ನೇರ ದೃಷ್ಟಿ ಬೇರೆ ಯಾರನ್ನೋ ಗೆಲ್ಲಿಸ್ಬೇಕು ಅನ್ನೋದಿರುತ್ತೆ. ಹಾಗಾಗಿ ರಕ್ಷಿತಾ ಶೆಟ್ಟಿನ ಡೌನ್ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಗೊತ್ತಾಗ್ತಾ ಇದೆ. ಸೊ ಇದರ ಅಭಿಪ್ರಾಯ ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ. ಸರಿಯಾಗಿದ್ದರೆ ಸರಿ ಇದೆ ಅಂತ ಹೇಳಿ, ತಪ್ಪಾಗಿದ್ರೆ ತಪ್ಪು ಅಂತ ಹೇಳಿ, ನಾವೇನು ಬೇಜಾರು ಮಾಡ್ಕೊಳ್ಳಂಗಿಲ್ಲ. ಇನ್ನೊಂದು ಕಡೆಗೆ ಅಶ್ವಿನಿ ಗೌಡ ವಿಚಾರ ಅಂತ ಬಂದರೆ, ಅಶ್ವಿನಿ ಗೌಡ ಅವರು ತುಂಬ ಅಂದರೆ ತುಂಬ ಹೈಪರ್ ಆ್ಯಕ್ಟಿವ್, ಮತ್ತು ಯಾರು ಏನೇ ಅಂದ್ರೂ ಸಹಿಸ್ಕೊಳ್ಳೋದಿಲ್ಲ, ಹಾಗೆ ಥಟ್ಟಂತ ರಿವರ್ಸ್ ಹಾಕೇ ಬಿಡ್ತಾರೆ, ಕೊಟ್ಟೇ ಬಿಡ್ತಾರೆ ಅವ್ರ ವಿಚಾರವನ್ನು. ಸೊ ಆ ರೀತಿಯಾದಂತಹ ಕಂಟೆಸ್ಟೆಂಟ್. ಸೊ ರಕ್ಷಿತಾ ಶೆಟ್ಟಿ ಎಷ್ಟು ಅಲ್ಲಿ ಅರ್ಹತೆ ಇದೆಯಲ್ಲ, ಅವರು ಟಾಪ್ ಫೈಯಲ್ಲಿ ಫೈನಲ್ವರೆಗೂ ಕಪ್ ಗೆಲ್ಲಬೇಕು ಅನ್ನೋ ರೀತಿಯಾಗಿ, ಹಾಗೆ ಅಶ್ವಿನಿ ಗೌಡದು ಕೂಡ ಇದೆ. ತುಂಬ ಕಾಂಟ್ರಿಬ್ಯೂಷನ್ ಅಶ್ವಿನಿ ಗೌಡ ಕಡೆಯಿಂದ ಇದೆ ಬಿಗ್ ಬಾಸ್ ಮನೆಯಲ್ಲಿ. ನಿಜ ಹೇಳ್ತೀನಿ, ಅವರೇನಾದರೂ ಖ್ಯಾತೆ ತೆಗ್ದಿರ್ಲಿಲ್ಲ ಅಂತಂದರೆ ಸೀಸನ್ ಅಟ್ರ ಫ್ಲಾಪ್ ಆಗಿಬಿಡ್ತಿತ್ತು. ಆ ರೀತಿಯಾಗಿ ಅಂತಹ ಸಿಚುವೇಶನ್ ಇತ್ತು. ಅಶ್ವಿನಿ ಗೌಡದಿಂದ ಸೀಸನ್ ಮೇಲಕ್ಕೆ ಹೋಯ್ತು ಅಂತಂದರೆ ತಪ್ಪಿಲ್ಲ. ಇದ್ರ ಬಗ್ಗೆ ನಿಮ್ಮ ವಾದ ಏನು ಅದನ್ನು ಕಾಮೆಂಟ್ ಮಾಡೋ ಮೂಲಕ ತಿಳಿಸ್ಬೋದು. ಇನ್ನು ಕಾವ್ಯ, ರಾಶಿಕಾ ಮತ್ತೆ ಸ್ಪಂದನ ಇವರ ಆಟವನ್ನು ಕೂಡ ನೋಡ್ತಾ ಇದ್ದೀರಿ. ಆಟ ಅಂತ ಬಂದಾಗ ರಾಶಿಕಾ ಶೆಟ್ಟಿ ಅವರು ಮೇನ್ ಆಗಿ ನಿಂತ್ಕೊಂಡ್ ಬಿಡ್ತಾರೆ. ಯಾಕಂತಂದ್ರೆ ಅವರು ಆಟದಲ್ಲಿ ತುಂಬಾ ಬಂಟಿ ಅಂತ ನಾನು ಹೇಳಿದೆ, ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ಬಿಡ್ತಾರೆ ಅವರು. ಸೊ ಆವಾಗ ಫೈನಲ್ ಟಿಕೆಟ್ ವಿಚಾರದಲ್ಲಿ ಆಗಿರಲಿ ಅಲ್ಲೆಲ್ಲ ಅವರೇ ಫಸ್ಟ್ ಗೆದ್ಕೊಂಡ್ಬಿಡ್ತಾರೆ ಹುಡುಗಿಯರ ವಿಚಾರದಲ್ಲಿ. ಇನ್ನು ಕಾವ್ಯ ಏನಂತಂದರೆ ಗಿಲ್ಲಿ ಸಪೋರ್ಟ್ ಮತ್ತೆ ಅಲ್ಲಿ ಬೇಕಾಗಿರುತ್ತೆ. ಸ್ಪಂದನ ವಿಚಾರ ಅಂತಂತಂದರೆ ಬಿಗ್ ಬಾಸ್ನ ಸಪೋರ್ಟ್ ಬೇಕಾಗುತ್ತೆ. ಇನ್ನು ರಕ್ಷಿತಾ ಮತ್ತು ಅಶ್ವಿನಿ ಗೌಡ ಇವರಿಬ್ಬರು ನ್ಯಾಯದ ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾರೆ. ಗೆದ್ರೆ ಇವರಿಬ್ಬರಲ್ಲಿ ಯಾರಾದರೂ ಒಬ್ರು ಗೆಲ್ಲಬೇಕಪ್ಪ ಹೆಣ್ಮಕ್ಳದಲ್ಲಿ, ಅಥವಾ ರನ್ನರ್ ಅಪ್ ಏನಾದರೂ ಸಿಗಬೇಕಪ್ಪ ಇವರಿಬ್ಬರಲ್ಲಿ ಯಾರಿಗಾದರೂ ಒಬ್ರಿಗೆ ಅನ್ನೋ ರೀತಿಯಾಗಿದೆ. ಸೊ ಈ ಅನಲೈಸೇಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ರಕ್ಷಿತಾ ಶೆಟ್ಟಿಗೆ ತುಂಬ ಅಂದರೆ ತುಂಬ ಅಪಾರವಾದಂಥ ಅಭಿಮಾನಿಗಳ ವೃಂದ ಇದೆ. ಸೊ ರಕ್ಷಿತಾ ಶೆಟ್ಟಿಗೆ ಬಿಗ್ ಬಾಸ್ ಮನೆಯಲ್ಲಿ ಅವ್ರಿಗೆ ಕಪ್ಪು ಗೆಲ್ಲುವ ಅವಕಾಶ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಹೊರಗಡೆ ರಕ್ಷಿತಾ ಶೆಟ್ಟಿ ಬಂದ ನಂತರ ಅವ್ರಿಗೆ ಸಿನಿಮಾ ಆಫರ್ಗಳ ಮೂಲಕ ಅವರ ಜೀವನಕ್ಕೆ ಈ ಒಳ್ಳೆಯದಾಗಲಿ ಅನ್ನೋದು ಕೂಡ ನಮ್ಮ ಆಶಯ. ಮತ್ತು ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳು ಸಿಗಲಿ, ಒಳ್ಳೊಳ್ಳೆ ಅವಕಾಶಗಳು ಅವ್ರಿಗೆ ಸಿಗಲಿ ಅನ್ನೋದು ಕೂಡ ನಮ್ಮ ಆಶಯ. ಮತ್ತು ಉಳಿದಂಥ ಕಂಟೆಸ್ಟೆಂಟ್ಗಳು ಯಾರೇ ಆಗಿರಲಿ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅನ್ನೋದು ಕೂಡ ನಮ್ಮ ಆಶಯ. ಈ ಅನಲೈಸೇಷನ್ ಬಗ್ಗೆ ಅಭಿಪ್ರಾಯವನ್ನು ತಿಳಿಸೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.